ಹಲೋ ಹೇಳಿದಾರೆ ಎಲ್ಲು ಏನೋ ಕೊಡಿ ಮೊನ್ನೆ ತಂದಿದ್ದು ಅಟ್ಟೆ ಆಯಿತು. ನಾಟಿ ಕೋಳಿ ಬದಕ್ ಕೋಳಿ ಎಂದಿದ್ದ ಕರೆ ಆಯಿತು. ಹ್ಞೂ ಸೋಳಂಬನೇ ಬಾರ್ಲೇ ಕೊಡಿ. ಇಲ್ಲ ಹೊಲ್ದಾಗಿದ್ದೆ, ನೀ ಬರ್ತೀನಿ ಅಂದ್ರೆ ಅಲ್ಲಿಗೆ ಬರ್ತೀನಿ. ಈಗ ಈಗೇನು ಊರಾಗ ಹೋಗಿ ಮಾತಾಡಮ್ಮ, ಇಲ್ಲ ಹೊಲ್ದಾಗ ಕುಂತು ಮಾತಾಡಮ್ಮ? ಆಯ್ತು ಬಾ. ಎಲ್ಲಿದ್ದಿ? ಹ್ಞೂ ಸರಿ ತಗೋ ಬಾ. ಹ್ಞೂ ಹತ್ತು ನಿಮಿಷ ಇಲ್ಲ ನೀ ಇಲ್ಲ ಒಂದು ಹತ್ತು ನಿಮಿಷ. ಹಾಂ ಹಾಂ ಬಾ ಹೇಳಿದ್ರೆ ಯಾಕಲ್ಲಕ್ಕ. ಹಾಂ ಓಕೆ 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 ಓಕೆ.
ಮಾವ ಬೇರೆ ಮಿಲ್ಟ್ರಿ ಬ್ಯಾನ್ ತಂಬ ಅಂತ ಹೇಳಿದ್ದ. ಈಗ ಅದು ಒಂದು ಇಲ್ಲ ವ್ಯವಸ್ಥೆ ಯಾವುದೋ ಒಂದು ಚಲೋದು ಮಾಡ್ಬೇಕು ಮಾವಾಗ, ಬೇರೆ ತೊಗೊಂಡು ಹೋಗ್ಬೇಕು. ಮಾವ
ಹಾಂ
ತಗೋ ತೊಗೊಂಬಂದು ನೋಡಿ ಬನ್ನಿ ಬ್ರ್ಯಾಂಡ್.
ಏನು ಈಗ ಅಲ್ಲೇ ಬರೋದು?
ಹಾಂ, ಸ್ವಲ್ಪ ಕೆಲಸದ್ದು ಕೆಲಸ ಮುಗ್ಸ್ಕೊಂಬಂದೆ.
ಹ್ಞೂ ಹ್ಞೂ ಇದು ಇಂಡಿಯಾ ಪಾಕಿಸ್ತಾನ ಇದು ಇತ್ತು, ನೋಡ್ಕೋತ ಕೂತಿದ್ದೆ ನಾನು.
ಬಾ ಮಾವ ಪಟ್ನ ತೋ, ಟೈಮ್ ಇಲ್ಲ.
ಟೈಮ್ ಇಲ್ಲ?
ಹಾಂ,
ಇಲ್ಲ ಬರೋದ ಈಗ ಬಂದಿದ್ದು ಟೈಮ್ ಇಲ್ಲ.
ಇಲ್ಲ ಕೆಲಸ ಹೊಲ್ದಾಗ ಪಲ್ದಾಗ ತೋ, ನನಗೂ ತಲೆ ಕೆಟ್ಟಂಗೆ ಆಗ್ಬಿಟ್ಟದ.
ಹ್ಞೂ ಈಗ ಮೊನ್ನೆ ಸುಮ್ಮ ನಾವು ಕುಂತು ಹೊಲ ಮನೆ ಸಲಿಂದ ನಾವು ಮನ್ಸಿಗೆ ತ್ರಾಸಾಗ್ಯದ, ದೇಹಕ್ಕೆ ತ್ರಾಸಾಗ್ಯದ, ಹೌದಾ?
ಹಾಂ ಹ್ಞೂ ಹ್ಞೂ
ನಾವು ನಮ್ಮ ಹೊಲ್ದಾಗ ನಾವು ದುಡಿತೀವಿ, ನಿನ್ನ ಹೊಲ್ದಾಗ ನೀವು ದುಡಿತೀವಿ. ನಿನಗೆ ನನಗೆ ಹಳೆ ಮಾವದ್ರ ಬೇಕಂತೇಳಿ ನಾವು ಬಂದ್ಕರ್ ಕುಂತು ತಟಕ್ ತೊಗೊಂಡ್ಕೇರಿ ಹೋಗ್ತೀವಿ ಗಂಡವ್ರು ಇದ್ದಾಗ.
ಮಾವ ಹಾಕ್ಕೊಂಬಿಡಮ್ ಬಾ, ಕುಡಿದು ಬಿಡಮ್ಮ, ಸ್ವಲ್ಪ ಲೇಟ್ ಆಗ್ಯದ.
ಹ್ಞೂ
ತೋಗ ಬ್ರ್ಯಾಂಡ್ ಅಂತ ತಂದೆ ನೋಡು.
ಈ ಬ್ರ್ಯಾಂಡ
ಹ್ಞೂ
ಯಾಕೆ ಪರ್ಕದಲ್ಲ ಬ್ರ್ಯಾಂಡ್ ಇದು?
ಮಾವ ನಮ್ಮ ದೋಸ್ತ ಯುದ್ಧಕ್ಕೆ ಹೋಗ್ಯಾನ.
ಹ್ಞೂ
ಈಗ ಬ್ರ್ಯಾಂಡ್ ಮುಖ್ಯ ಅಲ್ಲ ನಮ್ಗೆ, ನಮ್ಮ ದೇಶ ಮುಖ್ಯ.
ಹ್ಞೂ ಹ್ಞೂ
ಈಗ ಪರಿಸ್ಥಿತಿ ಹಂಗಾದ, ಯಾವುದಾದ್ರೂ ಹೊಡೆದು ಹೋಗ್ಬಿಡಮ್ಮಮ್ಮ. ಇದೇ ಈಗ ಏನಿರೋ ಎಲ್ಲ ಈಗ ಸಿಕ್ಕದ ನಮ್ಮ ಪಾಲಿಗೆ ಇದೇ ದೇವರು ಈಗ.
ಹೌದಾ?
ಹ್ಞೂ ತೋ ಹೊಡೆದು ಬಿಡಮ್ಮ.
ಹೊಡೆದು ಬಿಡಮ್ಮ. ನೀರು ತುಂಬೋಗ ಅಲ್ಲಿ ಯಾರು ನೋಡ್ತ, ನೀರು ತುಂಬ ಹೋಗು, ತೊಗೊಂಬಂದ್ಬಿಡು.
ತೋ ಅಮ್ಮ ಹಾಕ್ಬಿಡು.
ಹೊಡೆದು ಬಿಡಮ್ಮ.
ಹ್ಞೂ
ಫುಲ್ ನೈಂಟಿ ನೈಂಟಿ ನೋಡು.
ಹಾಂ ಹೊಡೆದು ಬಿಡಮ್ಮ, ಜಲ್ದಿ ಹೊಡೆದ್ಬಿಡ, ನೀ ಹೆಂಗನ ಹಾಕು ಹೊಡೆದು ಚಿತ್ತಾಯಿ ಬಿಡಮ್ಮ ಇವತ್ತು.
ಹ್ಞೂ
ನಮ್ದು ನಮ್ಮ ಫೈನಲ್ ಇವತ್ತು.
ಫೈನಲ್ ನೋಡಿ ಇವತ್ತು.
ಯಾಕೆ ನಮ್ಮ ನಮ್ಮ ದೋಸ್ತನೇ ಯುದ್ಧಕ್ಕೆ ಹೋಗ್ಯಾನ, ಅದು ಚಿಂತೆ ಚಿಂತೆ ಹೋಗ್ಕೊಂಬಿಟ್ಟದ ನಮಗೂ.
ಹಾಂ ಹ್ಞೂ
ಏನಾಯ್ತು ಏನು ಬಿಡ್ತಾನದ.
ಹೊಳಿ. ಹ್ಞೂ ಹತ್ತು ಬಾಟ ಅಲ್ಲೇ ಕೊಡಿ.
ಏ ಅವ್ನು ಬ್ರ್ಯಾಂಡ್ ಸಿಗಲಿಲ್ಲ, ನಮ್ಮ ದೋಸ್ತ್ ಬಸ್ ಚಿಂತೆ ಯಾವ್ದು ತಂದೆ ಮಾವ. ಏನು ಮಾವ, ಏನು ಮಾಡದ್ದ?
ಅಳಿದ್ರ ಇತ್ತತ್ ಬಾ, ಗಾಡಿ ಕಿವಿ ಇರ್ತಾವ.
ಹ್ಞೂ ಹಾಂ
ಇತ್ತತ್ ಬಾ.
ಹಾಂ
ಮೊನ್ನೆ ಅಂದ್ ನೋಡು.
ಹ್ಞೂ ಹಾಂ ಏನು ಯಾವ್ದು ಮಾಮ? ನಾ ಏನಂದೆ?
ಮತ್ತು ಇದು ತ ತೊಗೊಂಬಂದಿ ಸಮೇತ ಬಿಳಿಸಿಗೆ ಪಾಪ
ಇಲ್ಲ ಇಲ್ಲ ತಗೋ.
ನಾಟಿ ಕೋಳಿ ಅಂದ್ ನೋಡು.
ಹಾಂ ಮಾವ, ಅದೇ ಮತ್ತೆ ಏನಾಯ್ತು?
ಅದ
ಹ್ಞೂ
ಅಪ್ಪ ಮಿಲ್ಟ್ರ್ಯಾಗಾನ.
ಹಾಂ ಹ್ಞೂ
ಹಾಂ, ಅಪ್ಪನ ಮಗ ಪೊಲೀಸ್ ಪಿ ಎಸ್ ಐ
ನೋಡಿ ಸತ್ ಹೊಡೆದ್ರಲ್ಲ ಫ್ಯಾಮಿಲಿ. ಹ್ಞೂ
ಅವನ ತಮ್ಮ ಫಾರೆಸ್ಟ್ನಾಗಾನ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲೋಡು, ಹಿಂಗೆ ಹೊಳಿಸಿ ಹಿಂಗಿಟ್ಟು ಪಿಸ್ಕೋ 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 ಅಂತಾರೆ.
ಹಿಂಗೆ ಹೇಳ್ತಾ ನಂಗೆ ಗೊತ್ತಿತ್ತು, ಅದಕ್ಕೆ ಮ್ಯಾಗ ನೋಡಿ ಮಲ್ಲವ್ನ ನೋಡ್ಕೊಂಬಿಟ್ಟಿನಿ ಆಲ್ರೆಡಿ.
ಏನ?
ಏನಿಲ್ಲ ಅಮ್ಮ. ಹಾಂ ಅಮ್ಮ.